ಸರ್ C.V. Raman ಎಂದೇ ಜನಪ್ರಿಯವಾಗಿರುವ ಸರ್ ಚಂದ್ರಶೇಖರ ವೆಂಕಟರಾಮನ್ ಅವರ ಜನ್ಮದಿನಾಚರಣೆ ಇಂದು. ಅವರು 1888ರ ನವೆಂಬರ್ 7ರಂದು ತಮಿಳುನಾಡಿನ ತಿರುಚಿರಾಪಳ್ಳಿಯಲ್ಲಿ ಜನಿಸಿದರು. C.V. Raman ಅವರ ಬಗ್ಗೆ ಕೆಲವು ಕುತೂಹಲಕಾರಿ ಸಂಗತಿಗಳನ್ನು ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಬೆಳಕಿನ ವಿವರ್ತನೆಯ ವಿಷಯದ ಕುರಿತು ರಾಮನ್ ಅವರ ಮೊದಲ ಸಂಶೋಧನಾ ಪ್ರಬಂಧವು 1906ರಲ್ಲಿ ಪದವಿ ಪಡೆಯುತ್ತಿದ್ದಾಗಲೇ ಪ್ರಕಟವಾಯಿತು. C.V. Raman ಅವರ ವೃತ್ತಿ ಜೀವನವು 19ನೇ ವಯಸ್ಸಿನಲ್ಲೇ ಪ್ರಾರಂಭವಾಯಿತು. ಮೊದಲಿಗೆ ಅವರು ಕೋಲ್ಕತಾದಲ್ಲಿ ಸಹಾಯಕ ಅಕೌಂಟೆಂಟ್ ಜನರಲ್ ಆಗಿ ಭಾರತೀಯ ಹಣಕಾಸು ಸೇವೆಗೆ ಸೇರಿದರು. ಸರ್ಕಾರಿ ಸೇವೆಯಲ್ಲಿ ಉದ್ಯೋಗಿಯಾಗಿದ್ದರೂ ಅವರ ಹೃದಯ ಮತ್ತು ಆತ್ಮ ವಿಜ್ಞಾನದತ್ತವೇ ಸೆಳೆಯುತ್ತಿತ್ತು. ಐಎಸಿಎಸ್ನಲ್ಲಿ ಸಂಶೋಧನೆಯಲ್ಲಿ ತೊಡಗಿದ್ದ ಅವರು ನೇಚರ್ ಮತ್ತು ಫಿಸಿಕ್ಸ್ ರಿವ್ಯೂನಂತಹ ಪ್ರಮುಖ ಅಂತಾರಾಷ್ಟ್ರೀಯ ನಿಯತಕಾಲಿಕೆಗಳಲ್ಲಿ ಸಂಶೋಧನಾ ಪ್ರಬಂಧಗಳನ್ನು ಪ್ರಕಟಿಸುತ್ತಿದ್ದರು. 1917ರಲ್ಲಿ ಅವರು ತಮ್ಮ ಸರ್ಕಾರಿ ಕೆಲಸವನ್ನು ತೊರೆದು ಕಲ್ಕತ್ತಾ ವಿಶ್ವವಿದ್ಯಾಲಯದ ಪಾಲಿಟ್ ಭೌತಶಾಸ್ತ್ರ ಪೀಠದ ಪ್ರಸ್ತಾಪವನ್ನು ಸ್ವೀಕರಿಸಿದರು. 1919ರಲ್ಲಿ ರಾಮನ್ ಐಎಸಿಎಸ್ನಲ್ಲಿ ಗೌರವ ಪ್ರಾಧ್ಯಾಪಕ ಮತ್ತು ಗೌರವ ಕಾರ್ಯದರ್ಶಿಯಾಗಿ ಎರಡು ಗೌರವ ಹುದ್ದೆಗಳನ್ನು ಪಡೆದರು. ಅವರು ಅದನ್ನು ತಮ್ಮ ಜೀವನದ ಸುವರ್ಣಯುಗವೆಂದು ಪರಿಗಣಿಸಿದ್ದರು. 1930ರಲ್ಲಿ ಅವರಿಗೆ ಭೌತಶಾಸ್ತ್ರದ ನೊಬೆಲ್ ಪ್ರಶಸ್ತಿ ದೊರಕಿತು. ಡಾಕ್ಟರ್ ರಾಮನ್ ಅವರು ವಿಜ್ಞಾನಕ್ಕಾಗಿ ನೊಬೆಲ್ ಪ್ರಶಸ್ತಿಯನ್ನು ಗೆದ್ದ ಮೊದಲ ಭಾರತೀಯ, ಏಷ್ಯನ್ ಮತ್ತು ಬಿಳಿಯರಲ್ಲದ ವ್ಯಕ್ತಿ. 1932ರಲ್ಲಿ C.V. Raman ಅವರ ಸಂಶೋಧನೆಯು ಸಂಗೀತ ವಾದ್ಯಗಳ ಅಕೌಸ್ಟಿಕ್ಸ್ ಮತ್ತು ಬೆಳಕಿನ ಮೇಲಿನ ಫೋಟಾನ್ಗಳ ಕೋನೀಯ ಆವೇಗವನ್ನು ಪ್ರದರ್ಶಿಸುವ ಕೆಲಸವನ್ನು ಒಳಗೊಂಡಿತ್ತು. 1933ರಲ್ಲಿ ಅವರು ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆಯ ಮೊದಲ ಭಾರತೀಯ ನಿರ್ದೇಶಕರಾದರು. 1948ರಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆಯಿಂದ ನಿವೃತ್ತರಾದ ಅವರು 1949ರಲ್ಲಿ ಬೆಂಗಳೂರಿನಲ್ಲಿ ರಾಮನ್ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸಿದರು. ಅವರು ಅದರ ನಿರ್ದೇಶಕರಾಗಿದ್ದರು ಮತ್ತು 1970ರ ನವೆಂಬರ್ 21ರಂದು ತಮ್ಮ ಮರಣದವರೆಗೂ ಸಕ್ರಿಯರಾಗಿದ್ದರು. ಅವರು 1954ರಲ್ಲಿ ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಭಾರತ ರತ್ನವನ್ನು ಪಡೆದರು.